ಲಿಂಗಸೂರು ತಾಲೂಕಿನ ಸ್ಥಳನಾಮ ಪರಿಚಯಗಳಲ್ಲಿ ಮೊದಲವಾಗಿ ಕೇಳಿಬರುವಂಥ ಹೆಸರು ಛಾವಣಿ. ಛಾವಣಿ ಈಗ ಎಲ್ಲಿದೆ ಅನ್ನುವಂಥದ್ದು ಮುಂದೆ ಬರುವಂಥ ನವ ಪೀಳಿಗೆಗೆ ಗೊತ್ತಿಲ್ಲದ ಗೊತ್ತಿರದ ವಿಷಯ ಆಗಿದೆ. ಇದು ಈಗಿನ ಲಿಂಗಸೂರೇ ಮೂಲತಃವಾಗಿ ಛಾವಣಿ ಅನ್ನುವಂಥ ಹೆಸರಿನಿಂದ ಕರಿತಿದ್ದರು. ಈ ಛಾವಣಿ ಅನ್ನುವಂಥ ಹೆಸರಿಂದ ಕರೆಯುವುದಕ್ಕೆ ಅನೇಕ ಸ್ವಾರಸ್ಯಕರವಾದಂಥ ವಿಷಯಗಳ ನಮ್ಮ ಕಣ್ಮುಂದಿದೆ. ಈ ಲಿಂಗಸೂರು ಪ್ರದೇಶವನ್ನು ನಿಜಾಮರ ಆಡಳಿತಕ್ಕೊಳಪಟ್ಟಿತ್ತು. ನಿಜಾಮರು ಬ್ರಿಟಿಷರಿಂದ ಸಾಲವನ್ನು ಪಡೆದರು. ಆ ಸಾಲ ಪಡೆದಿದ್ದನ್ನು ತೀರಿಸುವುದಕ್ಕಾಗದೇ ಇರುವಂಥ ಸಂದರ್ಭದಲ್ಲಿ ರಾಯಚೂರು ಜಿಲ್ಲೆಯನ್ನೇ ಬ್ರಿಟಿಷರಿಗೆ ಬಿಟ್ಟುಕೊಡ್ತಾರೆ. ಆ ಬಿಟ್ಟುಕೊಡುವಂಥ ಪ್ರ ಸಂದರ್ಭದಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಈ ಲಿಂಗಸೂರು ಕೂಡ ಒಂದು ಇದಾಗಿ ಪ್ರದೇಶವಾಗಿತ್ತು. ಆ ಸಂದರ್ಭದಲ್ಲಿ ಈ ಬ್ರಿಟಿಷರು ತಮ್ಮ ಸೈನ್ಯದ ದಂಡನ್ನು ಹಾಗೂ ತಮಗೆ ಆಡಳಿತಕ್ಕೆ ಬೇಕಾಗುವಂಥ ಕಟ್ಟಡಗಳನ್ನು ಲಿಂಗಸೂರು ಕಸ್ಬಾ ಲಿಂಗಸೂರಿನ ಹೊರವಲಯದಲ್ಲಿರುವಂಥ ಪ್ರದೇಶದಲ್ಲಿ ನಿರ್ಮಾಣ ಮಾಡ್ತಾರೆ. ಆ ನಿರ್ಮಾಣ ಮಾಡಿದಂಥ ಕಟ್ಟಡಗಳಿಗೆ, ನಿರ್ಮಾಣ ಮಾಡಿದಂಥ ಪ್ರದೇಶಗಳಿಗೆ ಛಾವಣಿ ಎಂದು ಕರೆದ್ರು ಆವತ್ತಿನ ಜನರು. ಅದು ಹಾಗೆ ಮುಂದುವರಿತಾ ಬಂತು, ಛಾವಣಿ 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 ಅಂತಂದು. ಈಗ ಇತ್ತೀಚೆಗೆ ಏನಾಯಿತು, ಆಡಳಿತದ ಈ ಛಾವಣಿಗೆ ತನ್ನದೇ ಆದಂಥ ಕಂದಾಯ ಭೂಮಿ ಇಲ್ಲ. ಇದರಿಂದಾಗಿ ಆಡಳಿತದಲ್ಲಿ ವ್ಯತ್ಯಾಸಗಳು ಕಂಡುಬರಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಏನು ಮಾಡಿದರು, ಮೂಲ ಲಿಂಗಸೂರಿಗೆ ಕಸ್ಬಾಯಿ ಲಿಂಗಸೂರು ಅಂದರು, ಈಗಿನ ಲಿಂಗಸೂರಿಗೆ ಲಿಂಗಸೂರು ಅನ್ನುವಂಥ ನಾಮಕರಣ ಆಗಿ ಮುಂದುವರಿತು. ಇದು ಲಿಂಗಸೂರು ಸಾವಿರದ ಒಂಬೈನೂರ ಐದರಲ್ಲಿ ಕ್ಕಿಂತ ಪೂರ್ವದಲ್ಲಿ ಇದು ಜಿಲ್ಲಾ ಕೇಂದ್ರವಾಗಿತ್ತು. ಈ ಜಿಲ್ಲಾ ಕೇಂದ್ರದಲ್ಲಿ ಬ್ರಿಟಿಷ್ ಅಧಿಕಾರಿ ಕ್ಯಾಪ್ಟನ್ ವಿಡಮ್ ಅನ್ನುವಂಥ ಅಧಿಕಾರಿ ಇಲ್ಲಿ ಇಲ್ಲಿಂದ ಆಡಳಿತ ಮಾಡ್ತಿದ್ದ ಅನ್ನುವಂಥದ್ದು ತಿಳಿದು ಬರುವಂಥ ವಿಷಯವಾಗಿದೆ.